ಪ್ರೀತಿಯ ವೀಕ್ಷಕರಿಗೆಲ್ಲ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆ ಇವತ್ತು ತುಂಬ ಒಂದು ಒಳ್ಳೆಯ ವಿಚಾರ ತೊಗೊಂಡು ಬಂದಿದ್ದೀನಿ. ಇದು ಎಷ್ಟು ಒಳ್ಳೆಯ ವಿಚಾರ ಅಂದರೆ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂತಹ ವಿಚಾರ ಇದು. ಇದು ಎಲ್ರಿಗೂ ಬೇಕಾದಂತಹ ವಿಚಾರ. ಈ ಒಂದು ಅಭ್ಯಾಸ ನಿಮಗೆ ದಿನನಿತ್ಯ ರೂಢಿಸ್ಕೊಂಡ್ಬಿಟ್ರೆ ನಿಜ ನಿಮ್ಮ ಆರೋಗ್ಯದಲ್ಲಿ ಮಿರಾಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಥ ಎಷ್ಟೋ ಸಮಸ್ಯೆಗಳು ನಿಮಗೆ ಬಗೆಹರಿಯುತ್ತೆ. ಏನಪ್ಪ ಅಂದರೆ ನಮ್ಮ ಚರ್ಮದ ಆರೋಗ್ಯ ಕಾಪಾಡುತ್ತೆ, ನಮ್ಮ ಕಣ್ಣಿನ ಸಮಸ್ಯೆನೂ ಕಾ ಒಳ್ಳೆಯದಾಗ ಕಣ್ಣಿನ ಸಮಸ್ಯೆನೂ ದೂರ ಆಗುತ್ತೆ, ಮತ್ತು ಹಲ್ಲುಗಳ ಆರೋಗ್ಯ ಚೆನ್ನಾಗಿರುತ್ತೆ, ಧ್ವನಿ ಪೆಟ್ಟಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಕೆಲವ್ರಿಗೆ ವಾಯ್ಸ್ ಕ್ಲಿಯರ್ಡ್ ಇರಲ್ಲ ಮಾತಾಡೋವಾಗಲಿ, ಸಿಂಗರ್ಸ್ಗೆ ಎಷ್ಟೋ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಧ್ವನಿ ಪೆಟ್ಟಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಸ್ಪಷ್ಟವಾಗಿ ಮಾತಾಡ್ತೀರಾ, ಸ್ಪಷ್ಟವಾಗಿ ಹಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಕ್ರಮಬದ್ಧವಾಗಿಡುತ್ತೆ, ಮಲಬದ್ಧತೆ ಪ್ರ ಸಮಸ್ಯೆನ ಬಗೆಹರಿಸುತ್ತೆ. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಳಗ್ಗೆ ಎದ್ದು ಕೂಡಲೇ ನೀವು ಚಟುವಟಿಕೆಯಿಂದ ತುಂಬ ಎನರ್ಜಿಯಿಂದ ಕೆಲಸ ಮಾಡ್ತೀರಾ. ಈ ಲೇಜಿನೆಸ್ ಅನ್ನೋದು ಹೋಗ್ಬಿಡುತ್ತೆ, ಮೈಯೆಲ್ಲ ಒಂಥರ ಭಾರ ಅನಿಸುತ್ತಲ್ಲ, ಅದಾಗಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಕೆಲಸ ಮಾಡಬೇಕು. ಬೆಳಗ್ಗೆ ಎದ್ದು ಕೂಡಲೇ ಕೆಲವ್ರಿಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇದೆ. ಖಾಲಿ ಹೊಟ್ಟೆಗೆ ಟೀ ಕಾಫಿ ಕುಡಿಯೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿನೇ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ. ಅದರಿಂದ ನೀವು ದಯವಿಟ್ಟು ಟೀ ಕಾಫಿ ಕುಡಿಯೋಕ್ಕೂ ಮುಂಚೆ ಕುಡಿತೀರಿ. ಕೆಲವ್ರಿಗೆ ಅಭ್ಯಾಸ ಇದೆ, ಏನೂ ಮಾಡೋಕ್ಕಾಗಲ್ಲ, ಅದು ಕುಡಿಯದೇ ಇದ್ದರೆ ಒಳ್ಳೆಯದು. ಅದ್ರ ಜೊತೆಗೆ ಬನ್ನು ಬ್ರೆಡ್ ಅಂತ ಬೇರೆ ತಿಂತೀರದು, ಮೈದಾದು, ಅದು ಅದು ನಿಜವಾಗ್ಲೂ ಒಳ್ಳೆಯದಲ್ಲ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಆ ಥರ ತೊಗೊಳ್ಳೋದು. ಅದ್ರ ಬದಲು ನೀವು ಈ ಒಂದು ಅಭ್ಯಾಸನ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಸಮಸ್ಯೆ ಬಗೆಹರಿಯುತ್ತೆ ಗೊತ್ತಾ? ದಿನನಿತ್ಯ ಎಷ್ಟೋ ನೋಡಿ, ನಮ್ಮ ಚರ್ಮದ ಆರೋಗ್ಯ ಕಾಪಾಡೋದ್ರಲ್ಲೂ ಕೂಡ ಅದು ಅಂಥ ಒಳ್ಳೆ ಕೆಲಸ ಮಾಡುತ್ತೆ. ನಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿ ಕಾಪಾಡುತ್ತೆ. ಅಂಥ ಒಂದು ಅಭ್ಯಾಸ ಏನು ಗೊತ್ತಾ? ನಾ ಹೇಳ್ತೀನಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತೀರಲ್ಲ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಬೆಳಗ್ಗೆ ಎದ್ದು ಕೂಡಲೇ ನೀವು ಖಾಲಿ ಹೊಟ್ಟೆಗೆ ಬ್ರಷ್ ಕೂಡ ಮಾಡಬಾರ್ದು. ಕೆಲವರು ಎದ್ದು ಕೂಡಲೇ ಬ್ರಷ್ ಮಾಡಿ ಅಂತ ಹೇಳ್ತಾರಲ್ಲ, ಬ್ರಷ್ ಕೂಡ ಮಾಡದೆ ಈ ಒಂದು ಬಿಸಿ ನೀರನ್ನು ಕುಡೀರಿ. ಬಿಸಿ ನೀರು ಕೆಲವರು ರಾತ್ರಿ ಜೀರಿಗೆ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ಕುದಿಸಿ ಆರಿಸಿ ಕುಡಿತಾರೆ, ಅದಿನ್ನೂ ಒಳ್ಳೆಯದೇ. ಅದು ನೀವು ಮರ್ತೋಗ್ತೀರಾ, ನೈಟು ಜೀರಿಗೆ ನೆನೆಸೋದು ಮರ್ತೋಗಿದ್ದೀರಾ, ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಬಿಸಿ ನೀರಂತೂ ದಯವಿಟ್ಟು ಕುಡೀರಿ. ಕೆಲವರು ಅದೇ ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಜೇನುತುಪ್ಪ ಬೆರೆಸಿ ಕುಡಿಯೋರಿದ್ದಾರೆ. ಅದು ನಿಮಗೆ ಕುಡಿಬೇಕು ಅಂತ ಅನ್ಸಿದ್ರೆ ಕುಡೀರಿ. ಈ ಅದ್ಯಾವುದು ಬೇಡ ನನಗೆ ಅಂತ ಅನ್ನೋರು ಬಿಸಿ ನೀರಂತೂ ಒಂದು ಲೋಟ ಪೂರ್ತಿ ಒಂದು ಲೋಟ ಬಿಸಿ ನೀರನ್ನ ಬೆಳಗ್ಗೆ ಎದ್ದು ಕುಡಿಯೋ ಅಭ್ಯಾಸ ಇಟ್ಕೊಂಡ್ರೆ ನಾನು ಹೇಳಿದ್ದ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗತ್ತೆ.
ಹಲ್ಲುಗಳನ್ನ ಬಿಳಿಯಾಗಿಡುತ್ತೆ. ನೀರನ್ನ, ಆ ಬಿಸಿ ನೀರನ್ನ ಕುಡಿದ್ಬಿಟ್ಟು ಆಮೇಲೆ ಬ್ರಷ್ ಮಾಡಿ, ಹಲ್ಲುಗಳೆಲ್ಲ ಬಿಳಿಯಾಗತ್ತೆ, ಮಾತು ಸ್ಪಷ್ಟವಾಗಿ ಬರುತ್ತೆ. ದಿನನಿತ್ಯ ಬಿಸಿ ನೀರನ್ನ ಕುಡಿಯೋದನ್ನು ಮರಿಬೇಡಿ. ನೀವೆಷ್ಟು ಎನರ್ಜಿಕ್ಕಾಗಿ, ಎಷ್ಟು ಲವಲವಿಕೆಯಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀರ ನೋಡಿ. ಒಂದು ವೇಳೆ ಮಲಬದ್ಧತೆ ಸಮಸ್ಯೆ ಇದ್ದು ನಿಮಗೆ ಮೋಷನ್ ಕರೆಕ್ಟಾಗಿ ಹೋಗ್ತಿಲ್ಲ ಅಂದರೆ ಬೆಳಗ್ಗೆ ಬಿಸಿ ನೀರು ಕುಡಿಯೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. ಯಾಕೆಂದರೆ ಮಲಬದ್ಧತೆ ಸಮಸ್ಯೆ ಇದ್ದವ್ರಿಗೆ ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ. ಪ್ರತಿಯೊಂದು ಆರೋಗ್ಯ ಸಮಸ್ಯೆಗೆ ಇವತ್ತು ಮುಖ್ಯ ಕಾರಣ ಮಲಬದ್ಧತೆ. ಕೆಲವರು ಮೂರು ದಿನ ನಾಲ್ಕು ದಿನ ಆದರೂ ಮೋಷನ್ ಕ ಕಂಪ್ಲೀಟಾಗಿ ಹೋಗಿರಲ್ಲ. ಅಂಥವ್ರಿಗೆ ಈ ಸಮಸ್ಯೆಗೆ ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ದಿನನಿತ್ಯ ಒಂದು ಲೋಟ ಬಿಸಿ ನೀರನ್ನ ದಯವಿಟ್ಟು ಕುಡೀರಿ. ಅದು ನಿಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡೋದ್ರಲ್ಲಿ ಯಶಸ್ವಿ ಆಗ್ತೀರಾ. ಮತ್ತು ಈ ಅಜೀರ್ಣ ಸಮಸ್ಯೆ ಜೊತೆಗೆ ಪ್ರತಿನಿತ್ಯ ಕೆಲವ್ರಿಗೆ ಸಮಸ್ಯೆ ಕಾಡ್ತಿದೆ, ಏನು ಗೊತ್ತಾ? ತೇಗಿದ್ರೆ ಒಂಥರ ಸ್ಮೆಲ್ ಬರುತ್ತೆ. ಆ ಥರ ಸಮಸ್ಯೆ ಇದ್ದವ್ರಿಗೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅನ್ನನಾಳನ ಸ್ವಚ್ಛವಾಗಿಡುತ್ತೆ. ನಿಮ್ಮ ಉಸಿರಾಟದ ಕೆಲವೊಂದು ಸಮಸ್ಯೆನ ಬಗೆಹರಿಸುತ್ತೆ. ಆಮೇಲೆ ನೀವು ಬಿಸಿ ನೀರೆಲ್ಲ ಕುಡಿದ್ಮೇಲೆ ಬ್ರಷ್ ಮಾಡಿ ಮೋಷನ್ಗೆ ಹೋಗಿ, ಆಮೇಲೆ ಸ್ವಲ್ಪ ಮೆಡಿಟೇಷನ್ನು, ಪ್ರಾಣಾಯಾಮ, ಒಂದು ಅರ್ಧ ಗಂಟೆ ವ್ಯಾಯಾಮ, ನಮ್ಮ ದೇಹಕ್ಕೆ ಸ್ವಲ್ಪ ಕಷ್ಟ ಅನಿಸೋ ಕೆಲಸಗಳನ್ನ ನಾವು ಮಾಡಲೇಬೇಕು. ಇಲ್ಲಾಂದರೆ ನಮ್ಮ ದೇಹದಲ್ಲಿ ಒಬೆಸಿಟಿ ಪ್ರಾಬ್ಲಮ್ ಅಂತೂ ಕಟ್ಟಿಟ್ಟ ಬುತ್ತಿ. ನಾನು ಹೇಳ್ತಾ ಇದ್ದೀನಲ್ಲ, ಈ ಬಿಸಿ ನೀರು ದಿನಾ ಕುಡಿಯೋದ್ರಿಂದ ನಿಮ್ಗೆ ಎಷ್ಟೋ ಒಬೆಸಿಟಿ ಪ್ರಾಬ್ಲಮ್ಗೂ ಪರಿಹಾರ ಸಿಗುತ್ತೆ. ನಮ್ಮ ದಿನನಿತ್ಯ ಬಿಸಿ ನೀರನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ನಮ್ಮ ಹೊಟ್ಟೆ ಕೊಬ್ಬು ಸ್ವಲ್ಪ ಶೇಖರ, ದಿನ ನಾವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ಕೊಬ್ಬಿನ ಅಂಶ ಸೇರ್ಕೊಳ್ತಾ ಹೋಗಿ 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 ಅದು ಹೊಟ್ಟೆ ಕೊಬ್ಬು ಜಾಸ್ತಿಯಾಗಿ ಫ್ಯಾ ಇದು ಫ್ಯಾಟ್ ಕಲೆಕ್ಟ್ ಆಗ್ತಾ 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 ನಮ್ಗೆ ಒಬೆಸಿಟಿ ಸಮಸ್ಯೆ ಶುರು ಆಗುತ್ತಲ್ಲ, ಆ ಒಬೆಸಿಟಿ ಪ್ರಾಬ್ಲಮ್ನ ಪ್ರಿವೆನ್ಷನ್ ಅಂತ ಏನು ಹೇಳ್ತೀವಲ್ಲ, ಹಾಗೆ ಪ್ರಿವೆನ್ಷನ್ ಆಗಿ ಕೆಲಸ ಮಾಡುತ್ತಿದ್ದು. ದಿನಾ ಬಿಸಿ ನೀರು ಕುಡಿಯೋದನ್ನು ಮರಿದೇ ಕುಡೀರಿ. ನಿಮ್ಮ ಎಷ್ಟು ಸಮಸ್ಯೆಗಳಿಗೆ ಪರಿಹಾರ ಇದೆ ಅಲ್ವಾ ಇದರಲ್ಲಿ. ದಯವಿಟ್ಟು ಬಿಸಿ ನೀರು ಕುಡೀರಿ. ಬೆಳಗ್ಗೆ ಎದ್ದು ಬ್ರಷ್ ಮಾಡದೆ ಒಂದು ಲೋಟ ನೀರನ್ನು, ಬಿಸಿ ನೀರನ್ನ ಮರೀದೇ ಕುಡೀರಿ ಅಂತ ಹೇಳ್ತಾ ನಿಮ್ಮ ಎಲ್ಲರ ಆರೋಗ್ಯ ಸಮಸ್ಯೆ ದೂರ ಆಗಲಿ. ಆಮೇಲೆ ಬ್ಲಡ್ ಪ್ರೆಷರು ನಾನು ಹೇಳ್ತಾ ಇದ್ದೀನಿ ಕೇಳಿ, ಬ್ಲಡ್ ಪ್ರೆಷರ್ ಸಮಸ್ಯೆಯನ್ನು ಇದು ಪರಿಹಾರ ಮಾಡುತ್ತೆ. ನಿಮ್ಮ ಬ್ಲಡ್ನ ಪ್ಯೂರಿಫೈ ಮಾಡೋದ್ರಲ್ಲಿ ಯಶಸ್ವಿ ಆಗುತ್ತೆ ಇದು. ದಿನ ಉಗುರು ಬೆಚ್ಚಗಿರೋ ಒಂದು ಲೋಟ ನೀರನ್ನ ಕುಡಿಯೋದು ಮರಿಬೇಡಿ, ಕುಡಿತೀರಲ್ಲ? ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಅಂತ ಹಾರೈಸ್ತಾ ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.